ಓಂ ಶಾಂತಿ, ಓಂ ಶಾಂತಿ, ಓಂ ಶಾಂತಿ. ಸರ್ವ ಮಹಾನ್ ಆತ್ಮಗಳಿಗೆ ಮಧುಬನದಿಂದ ನಿಮ್ಮ ದೈವಿ ಸಹೋದರ ಬ್ರಹ್ಮಕುಮಾರ್ ಶಿವಾನಂದ ಅವರು ಕಳಿಸಿಕೊಡುವಂತಹ 89ನೆಯ ಶಿವ ತ್ರಿಮೂರ್ತಿ ಶಿವಬಾಬಾ ಅವರ ಶಿವ ಜಯಂತಿಯ ಶುಭಾಶಯಗಳು ತಮಗೆ ಮತ್ತು ತಮ್ಮ ಎಲ್ಲ ಪರಿವಾರದವರಿಗೆ. ಯಾವಾಗಲೂ ಶಿವಬಾಬವರು ತಮ್ಮ ಮಸ್ತಕದ ಮೇಲೆ ವರದಾನದ ಹಸ್ತವನ್ನು ಇಟ್ಟಿದ್ದಾರೆ. ಅನುಭವ ಮಾಡಿ. ಬಾಬೋರು ಈ ಸಾಕಾರ ಜಗತ್ತಿನಲ್ಲಿ ಬಂದು 89 ವರ್ಷ ಮುಗೀತು. 1950ನೇ ಇಸ್ವಿಯಲ್ಲಿ 5ನೇ ತಾರೀಕು 5ನೇ ತಿಂಗಳಿಗೆ ಮೌಂಟ್ ಅಬುದಲ್ಲಿ ಬಾಬೋರು ಬಂದರು. ಮೌಂಟ್ ಅಬುದಿಂದ ಇಡೀ ಜಗತ್ತಿಗೆ ಇಂದು 148 ದೇಶಗಳಲ್ಲಿ, ಭಾರತ ದೇಶದಲ್ಲಿ 10,000 ಆಶ್ರಮಗಳು, ಇಡೀ ಜಗತ್ತಿಗೆ ಭಗವಂತನ ದಿವ್ಯ ಅವತರಣ ಸೇವೆ ನಡೀತಾ ಇದೆ. ತಾವು ಎಲ್ಲ ದೈವಿ ಸಹೋದರ ಸಹೋದರಿಯರು, ಡಿವೈನ್ ಸೋಲ್ಸ್ಗಳು ತಮ್ಮ ಭಾಗ್ಯವನ್ನು ಚೆನ್ನಾಗಿ ರೂಪಣೆ ಮಾಡಿಕೊಳ್ಳಿ. ಸಂಗಮ ಯುಗ ಪರಮಾತ್ಮನ ಅವತರಣ ಯುಗ. ಪ್ರತಿ ಸೆಕೆಂಡು ಸಹ ಅನಮೋಲ ಸುಂದರವಾದಂತಹ ಸಮಯ ಇದೆ. ಆತ್ಮ ಅವಲೋಕನ ಮಾಡುವಂತಹ ಸಮಯ ಇದೆ. ಪರಮಾತ್ಮನ ದಿವ್ಯ ಕಾರ್ಯವನ್ನು ಮಾಡುವಂತಹ ಭಾಗ್ಯ ಪ್ರಾಪ್ತಿಯಾಗಿದೆ ನಮ್ಮೆಲ್ಲರಿಗೂ. ತನು ಮನ ಧನ ಸಂಕಲ್ಪ ಕಾರ್ಯದಿನಗಳನ್ನು ತಾವೆಲ್ಲರೂ ಸಫಲ ಮಾಡಿಕೊಂಡು ಈ ಸಂಗಮಯುಗದ ಪರಮಾತ್ಮನ ಅವತರಣೆಯ ಆನಂದದ ಅನುಭವನ ಮಾಡ್ತಾ ಆನಂದದ ಜೀವನವನ್ನು ಮಾಡಿ ನಿಮ್ಮ ಜೊತೆ ಯಾವಾಗಲೂ ಪರಮಾತ್ಮ ತಂದೆ ಶಿವಬಾಬವರು ಇದ್ದೇ ಇರ್ತಾರೆ. ಶಿವಬಾಬವರು ನಮ್ಮನ್ನು ಪರಿವರ್ತನೆ ಮಾಡಿ ಸತ್ಯುಗಕ್ಕೆ ಕರೆದುಕೊಂಡು ಹೋಗುತ್ತಾರೆ. ಆ ಸತ್ಯುಗದಕ್ಕಿಂತ ಶ್ರೇಷ್ಠವಾದಂತಹ ಯುಗವಾಗಿರುವುದು ಸಂಗಮಯುಗ.
ಅದಕ್ಕೆ ಖಾಸ್ ಇವತ್ತು ವಿಶೇಷವಾಗಿ 26ನೇ ತಾರೀಕು ಫೆಬ್ರವರಿ ತಿಂಗಳು 2025ನೇ ಇಸ್ವಿ ದಿನದಿಂದ ತಮ್ಮೆಲ್ಲರಿಗೂ ಶಿವಜಯಂತಿಯ ಅತಿ ಸುಂದರವಾದಂತಹ ಸ್ನೇಹಭರಿವಾದಂತಹ ಸವಿನೆನಪುಗಳನ್ನು ಸ್ವೀಕಾರ ಮಾಡಿ ಎಲ್ಲರಿಗೂ ಶುಭವಾಗಲಿ. ಓಂ ಶಾಂತಿ, ಓಂ ಶಾಂತಿ, ಓಂ ಶಾಂತಿ.